ಒಂದಾನೊಂದು ಕಾಲದಲ್ಲಿ ಒಬ್ಬ ತಾಯಿ ಮತ್ತು ಮಗ ಇದ್ರು. ಮಗನ ಹೆಸರು ಶ್ಯಾಮ ಅಂತೇಳಿ. ಶ್ಯಾಮ ಮತ್ತು ಅವ್ರ ತಾಯಿ ಇಬ್ಬರೇ ಇದ್ರು. ಅವರು ತುಂಬ ಬಡವರಾಗಿದ್ರು. ಒಂದಿನ ತಿನ್ನೋಕೇನೂ ಇರೋದಿಲ್ಲ. ಆಗ ಅವ್ರ ತಾಯಿ ಶ್ಯಾಮನ್ನ ಕರೆದು, ಶ್ಯಾಮ ಶ್ಯಾಮ, ನಮ್ಮ ಹಸುನ ಸಂತೆಲಿ ಮಾರಿ ದುಡ್ಡು ತಗೊಂಡ್ ಬಾ, ಇವತ್ತು ನಮಗೆ ಊಟಕ್ಕೇನೂ ಇಲ್ಲ ಅಂತ ಹೇಳ್ತಾರೆ. ಆಗ ಶ್ಯಾಮ ಆಗ್ಲಿ ಅಮ್ಮ ಅಂತೇಳಿ ಹಸುನ ತಗೊಂಡು ದಾರಿಲಿ ಹೋಗ್ತಾ ಇರ್ತಾನೆ. ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಬ್ಬ ಮುದುಕ ಸಿಗ್ತಾನೆ. ಮುದುಕ ಸಿಕ್ಕಿ ಕೇಳ್ತಾನೆ, ಏ ಹುಡ್ಗ, ನಿಂಗೆ ನಾನು ಮೂರು ಹುರುಳಿಕಾಯಿ ಬೀಜ ಕೊಡ್ತೀನಿ, ನೀನು ನಿನ್ನ ಹಸುನ ನನಗೆ ಕೊಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶ್ಯಾಮ, ಆಗಲ್ಲ ಆಗಲ್ಲ ಸ್ವಾಮಿ, ನನಗೆ ದುಡ್ಡು ಬೇಕು, ನನಗೆ ನಿಮ್ಮ ಹುರುಳಿ ಬೀಜ ಬೇಡ, ಕೊಡೋಕ್ಕಾಗಲ್ಲ ಅಂತಾನೆ. ಆಗ ಮುದುಕ ಹೇಳ್ತಾನೆ, ಏ ಹುಡ್ಗ, ಈ ಬೀಜಗಳಿಂದ ನಿಂಗೆ ಒಳ್ಳೇದಾಗುತ್ತೆ ತಗೋ, ಇವು ಮಾಂತ್ರಿಕ ಬೀಜಗಳು ಅಂತ ಹೇಳ್ತಾನೆ. ಆಗ ಶ್ಯಾಮ ಯೋಚನೆ ಮಾಡಿ, ಮಾಂತ್ರಿಕ ಬೀಜಗಳ, ಸರಿ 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 ಸ್ವಾಮಿಗಳೇ ಅಂಥೇಳಿ ಆ ಹಸುನ ಆ ಮುದುಕನಿಗೆ ಕೊಟ್ಟು ಅವನು ಕೊಟ್ಟಂಥ ಹುರುಳಿ ಬೀಜಗಳನ್ನು ತಗೊಂಡು ಮನೆ ಕಡೆಗೆ ಬರ್ತಾನೆ. ಆದರೆ ಅವನ ತಾಯಿ ಬೈದ್ಬಿಡ್ತಾಳೆ, ಏ ಶ್ಯಾಮ, ಏನಪ್ಪ ಇದು, ನಾನು ಹಸುನ ಮಾರಿ ದುಡ್ಡು ತಗೊಂಬ ಅಂದರೆ ನೀನು ಹುರುಳಿ ಬೀಜ ತಂದಿದ್ಯಾ ಹ ಅಂತೇಳಿ ಸಿಕ್ಕಾಪಟ್ಟೆ ಅವರಮ್ಮ ಬೈದ್ಬಿಡ್ತಾಳೆ. ಆಗ ಶ್ಯಾಮನ್ಗೆ ಬೇಜಾರಾಗತ್ತೆ. ಅವನು ರಾತ್ರಿ ಊಟ ಇಲ್ಲದೆ ಮಲ್ಕೋತಾನೆ. ಆದರೆ ಅವನಿಗೆ ನಿದ್ದೆನೇ ಬರೋದಿಲ್ಲ. ಮಧ್ಯರಾತ್ರಿ ಹೊತ್ತಿಗೆ ಅವನು ಯೋಚನೆ ಮಾಡ್ತಾ ಮನೆಯಿಂದ ಹೊರಗಡೆ ಬಂದು ಕೂತ್ಕೋತಾನೆ. ಅಲ್ಲಿ ಆ ಮುದುಕ ಕೊಟ್ಟಿದ್ದಂಥ ಹುರುಳಿ ಬೀಜ ಇರುತ್ತೆ. ಆ ಶ್ಯಾಮ ಆ ಹುರುಳಿ ಬೀಜ ತಗೊಂಡು ತನ್ನ ಮನೆ ಪಕ್ಕದಲ್ಲಿ ಅವುಗಳನ್ನು ಬಿತ್ತಾನೆ. ಬಿತ್ತುಬಿಟ್ಟು ಹೋಗಿ ಮಲ್ಕೊಂಬಿಡ್ತಾನೆ. ಮರ್ದಿನ ಬೆಳಗಾಗುತ್ತೆ. ಬೆಳಗಾದ್ಮೇಲೆ ಎದ್ದು ಬಂದು ಮನೆ ಹೊರಗಡೆ ನೋಡ್ತಾನೆ, ದೊಡ್ಡದೊಂದು ಹುರುಳಿ ಗಿಡ ಮರವಾಗಿ ಬೆಳೆದಿರುತ್ತೆ. ಅದರ ಕಾಂಡ ಆಲದ ಮರದಷ್ಟು ದಪ್ಪ ಆಗಿರುತ್ತೆ. ಗಿಡ ಹಾಗೆ ಬೆಳೀತಾ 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 ಮೇಲಕ್ಕೆ ಹೋಗ್ತಾನೇ ಇತ್ತು. ಶ್ಯಾಮನ್ಗೆ ಆಶ್ಚರ್ಯ, ಏನಪ್ಪ ಇದು ಮರ ಇಷ್ಟು ದೊಡ್ಡದಾಗಿ ಬೆಳೀತಾನೇ ಇದೆ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನೋಡ್ಬೇಕಲ್ಲ ಅಂತ ಕುತೂಹಲದಿಂದ ಶ್ಯಾಮ ಆ ಮರವನ್ನ ಏರ್ತಾನೆ. ಏರಿ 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 ಆಕಾಶದ ಹತ್ರ ಹೋಗಿ ಮುಟ್ತಾನೆ. ಕಡೆಗೆ ಆ ಮರದ ಒಂದು ಕೊಂಬೆ ಅವನನ್ನ ಅರಮನೆ ಹತ್ರ ಬಂದು ನಿಲ್ಲಿಸುತ್ತೆ. ಶ್ಯಾಮ ಆ ಮರದ ಬಳ್ಳಿಯಿಂದ ಕೆಳಗಡೆ ಇಳಿತಾನೆ. ಇಳಿದು ಆ ಅರಮನೆ ಒಳಗಡೆ ಹೋಗ್ತಾನೆ. ಅಲ್ಲಿ ಒಂದು ದೊಡ್ಡ ರಾಕ್ಷಸ ಗಾತ್ರದ ಹೆಂಗಸಿರ್ತಾಳೆ.
ಹೋಗಿ ನೋಡ್ತಾನೆ ಶ್ಯಾಮ, ಅಲ್ಲಿ ಒಬ್ಳು ಹೆಂಗಸಿರ್ತಾಳೆ. ಅವಳನ್ನ ಶ್ಯಾಮ ಕೇಳ್ತಾನೆ, ಆ ಇಲ್ಲೇನಾದ್ರೂ ತಿನ್ನೋಕಿದ್ಯಾ ಅಂತ. ಆಗ ಹೆಂಗ್ಸ್ ಹೇಳ್ತಾಳೆ, ಇಲ್ಯಾಕ್ ಬಂದೆ, ಹೋಗೋ ಹೋಗೋ, ಇದು ರಾಕ್ಷಸ ರಾಜನ ಅರಮನೆ, ನಾನು ರಾಕ್ಷಸ ರಾಜನ ಹೆಂಡತಿ, ನಿನ್ನನ್ನ ನೋಡಿದ್ರೆ ಅವನು ತಿಂದ ಹಾಕ್ತಾನೆ, ಹೋಗೋ ಅಂತಾಳೆ. ಆಗ ಶ್ಯಾಮ, ಎರಡು ದಿವಸದಿಂದ ನಾನು ಹೊಟ್ಟೆಗೇನೂ ತಿಂದಿಲ್ಲ ತಾಯಿ, ಏನಾದರೂ ತಿನ್ನಕ್ ಕೊಡು, ದಯವಿಟ್ಟು ಕೊಡು ಅಂತ ಕೇಳ್ತಾನೆ. ಆಗ ರಾಕ್ಷಸನ ಹೆಂಡತಿಗೆ ಕನಿಕರ ಬಂದು ಶ್ಯಾಮನಿಗೆ ಹಾಲು ರೊಟ್ಟಿಗಳನ್ನ ತಿನ್ನಕ್ ಕೊಡ್ತಾಳೆ. ಅಷ್ಟರಲ್ಲಿ ರಾಕ್ಷಸ ಬರ್ತಾ ಇರೋ ಶಬ್ದ ಕೇಳಿಸುತ್ತೆ. ಆ ರಾಕ್ಷಸನ ಹೆಂಡತಿ ಹೇಳ್ತಾಳೆ, ಏ ರಾಕ್ಷಸ ಬಂದ ಅಂತ ಹೇಳಿ ಆ ಶ್ಯಾಮನ್ನ ಮಾಯದಿಂದ ಚಿಕ್ಕ ಹುಡುಗನ್ ಮಾಡಿ ಅವನನ್ನ ತಗೊಂಡು ತನ್ನ ಅಡಿಕೆ ಚೀಲದೊಳಗಡೆ ತುರುಕೊಂಡ್ಬಿಡ್ತಾಳೆ. ಆ ಅಡಿಕೆ ಚೀಲನ ತಗೊಂಡು ಆ ಮನೆ ಹಿಂದ್ಗಡೆ ಇರೋ ಬಾಗಿಲಿಗೆ ಹಾಕ್ಬಿಡ್ತಾಳೆ, ನೇತು ಹಾಕ್ಬಿಡ್ತಾಳೆ. ಅಷ್ಟರಲ್ಲಿ ರಾಕ್ಷಸ ಬರ್ತಾನೆ. ಹೇ, ಹುಡುಗನ್ ರಕ್ತದ ವಾಸನೆ ಬರ್ತಿದೆ ಎಲ್ಲ, ಎಲ್ಲಿದ್ದಾನೆ ಹುಡುಗ ಹಾ ಅಂತ ಅಬ್ಬರಿಸ್ತಾನೆ. ಆಗ ರಾಕ್ಷಸನ ಹೆಂಡತಿ ಹೇಳ್ತಾಳೆ, ಹುಡುಗ ಬಂದಿದ್ದು ನಿಜ, ಆದ್ರೆ ನೀನ್ ಇಲ್ಲಿದ್ದೀ ಅಂತ ತಿಳಿಯಿತ್ಲೇ ಹೊರಟು ಹೋಗ್ಬಿಟ್ಟ ಅಂತಾಳೆ. ಆಗ ರಾಕ್ಷಸ ಅವನ ಹೆಂಡತಿ ತಯಾರಿಸಿದಂಥ ಮಾಂಸದ ಅಡುಗೆಯನ್ನ ಕಂಠ ಪೂರ್ತಿ ಊಟ ಮಾಡಿ ತಾನು ತಂದಿದ್ದಂಥ ಬಂಗಾರದ ನಾಣ್ಯಗಳನ್ನ ಎಣಿಸ್ತಾನೆ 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 ಎಣಿಸ್ಬಿಟ್ಟು ಒಂದು ಕಡೆ ಇಟ್ಟು ನಿದ್ದೆ ಮಾಡೋಕೆ ಶುರು ಮಾಡುತ್ತಾನೆ ರಾಕ್ಷಸ. ರಾಕ್ಷಸ ಅಂತ ಗೊರಕೆ ಹೊಡೆಯಕ್ಕೆ ಶುರು ಮಾಡ್ತಾನೆ. ಆಗ ಶ್ಯಾಮ ಆ ಎಲೆ ಅಡಿಕೆ ಚೀಲದಿಂದ ಹೊರಗಡೆ ಬರ್ತಾನೆ. ಬಂದು ಎರಡು ಬಂಗಾರದ ನಾಣ್ಯಗಳ ಚೀಲಗಳನ್ನ ತಗೊಂಡು ವಾಪಸ್ ತನ್ನ ಹುರುಳಿ ಮರದ ಹತ್ರ ಓಡಿ ಹೋಗಿ ಭೂಮಿಗೆ ಇಳಿದು ಬಿಡ್ತಾನೆ. ಭೂಮಿಗಿಳಿದು ಹೋಗಿ ಆ ಬಂಗಾರದ ನಾಣ್ಯಗಳನ್ನ ಅವ್ರ ತಾಯಿ ಕೊಡ್ತಾನೆ. ಅವತ್ತಿಂದ ಅವ್ರಿಗೆ ಊಟಕ್ಕೇನು ತೊಂದರೆ ಆಗಲ್ಲ. ಹೀಗೆ ಕೆಲವು ದಿನ ಕಳೆಯುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಶ್ಯಾಮನ್ಗೆ ಆ ರಾಕ್ಷಸನ ಹತ್ರ ಹೋಗ್ಬೇಕು ಅಂತ ಆಸೆ ಆಗತ್ತೆ. ಮತ್ತೆ ಹಾಗೇ ಹುರುಳಿ ಮರ ಹತ್ತಿ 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 ಅರಮನೆ ಮುಂದೆ ಬಂದು ಇಳಿತಾನೆ. ಆಗ ರಾಕ್ಷಸನ ಹೆಂಡತಿ ನೋಡ್ತಾಳೆ, ಏಯ್ ನೀನೇ ಅಲ್ವಾ ಬಂಗಾರದ ನಾಣ್ಯ ಚೀಲ ಎತ್ಕೊಂಡು ಹೋದವನು ಆಗ ಶ್ಯಾಮ ಹೇಳ್ತಾನೆ, ಅದ್ರ ವಿಚಾರ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಗ ಮತ್ತೆ ರಾಕ್ಷಸ ಬಂದ್ಬಿಡ್ತಾನೆ. ರಾಕ್ಷಸನ ಹೆಂಡತಿ ಮತ್ತೆ ಶ್ಯಾಮನ್ ತಗೊಂಡು ತನ್ನ ಎಲೆ ಅಡಿಕೆ ಚೀಲದಲ್ಲಿ ತುರುಕಿ ಆ ಬಾಗಿಲು ಹಿಂದ್ಗಡೆ ತೂಗು ಹಾಕ್ತಾಳೆ. ಈ ಸಾರಿ ರಾಕ್ಷಸ ಬಂದವನೇ ಊಟ ಮಾಡಿ ತನ್ನ ಹೆಂಡ್ತಿಗೆ ಹೇಳ್ತಾನೆ, ಏಯ್ ಕೋಳಿ ತಗೊಂಡ್ ಬಾ. ಆಗ ಹೆಂಡ್ತಿ ಕೋಳಿ ತಂದು ಕೊಡ್ತಾಳೆ. ಅವನು ರಾಕ್ಷಸ ಅದನ್ನ ಮೃದುವಾಗಿ ಮೈನೇವರಿಸಿ, ಕೋಳಿ ಕೋಳಿ ಬಂಗಾರದ ಮೊಟ್ಟೆ ಹಾಕೋ ಅಂತಾನೆ. ಆಗ ಕೋಳಿ ತಕ್ಷಣ ಬಂಗಾರದ ಮೊಟ್ಟೆ ಇಟ್ಬಿಡುತ್ತೆ. ರಾಕ್ಷಸ ಆ ಮೊಟ್ಟೆನ ಒಂದು ಕಡೆ ಇಟ್ಟು ಮತ್ತೆ ಮಲಗಿ ನಿದ್ರೆ ಹೋಗ್ತಾನೆ. ಆಗ ಶ್ಯಾಮ ಎಲೆ ಅಡಿಕೆ ಚೀಲದಿಂದ ಹೊರಗಡೆ ಬಂದು ಕೋಳಿನ ಕಂಕಳಲ್ಲಿ ಇಟ್ಕೊಂಡು ಓಡ್ತಾನೆ. ಆಗ ಕೋಳಿ ಕೊಕ್ಕು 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 ಅಂತ ಕೂಕೊಳ್ಳುತ್ತೆ. ರಾಕ್ಷಸ ಎಚ್ಚರ ಆಗಿ ಅಡ್ಸ್ಕೊಂಡ್ ಬರೋ ಹೊತ್ತಿಗೆ ಶ್ಯಾಮ ಹುರುಳಿ ಗಿಡದ ಮೂಲಕ ಕೆಳಗಡೆ ಬಂದು ಇಳಿದು ಬಿಡ್ತಾನೆ. ಶ್ಯಾಮನ ಹತ್ರ ಬಂಗಾರದ ಮೊಟ್ಟೆ ಇಡುವ ಕೋಳಿ ಇದೆ ಅಂಥೇಳಿ ಊರಿನ ಜನರೆಲ್ಲ ಅವನನ್ನ ಗೌರವದಿಂದ ಕಾಣ್ತಾರೆ. ಅವತ್ತಿಂದ ಶ್ಯಾಮನ್ ಕೀರ್ತಿ ಆ ಊರಿನ ರಾಜನವರೆಗೂ ಹೋಗುತ್ತೆ. ಎಲ್ಲರೂ ಶ್ಯಾಮನ್ಗೆ ಅವ್ರ ತಾಯಿಗೆ ಗೌರವ ಕೊಡ್ತಾ ಇರ್ತಾರೆ. ಹೀಗೆ ಕಳೀತಿರ್ಬೇಕಾದ್ರೆ ಮತ್ತೆ ಶ್ಯಾಮನ್ಗೆ ರಾಕ್ಷಸನ ಬಳಿ ಹೋಗ್ಬೇಕು ಅಂತ ಅನ್ಸುತ್ತೆ. ಈ ಸಾರಿ ರಾಕ್ಷಸನ ಹೆಂಡತಿ ಅಡುಗೆಗೆ ಅಂತ ಸೌದೆ ತರೋದಕ್ಕೆ ಕಾಡಿಗೆ ಹೋಗಿರ್ತಾಳೆ. ಶ್ಯಾಮ ಆ ಮನೆಗೆ ಹೋದವನೇ ಸುತ್ತ ನೋಡ್ತಾನೆ, ಯಾರೂ ಇರೋದಿಲ್ಲ. ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಿರ್ತಾನೆ. ಅಷ್ಟೊತ್ತಿಗೆ ರಾಕ್ಷಸ ಮತ್ತೆ ಅವನ ಹೆಂಡತಿ ಬರೋದು ಗೊತ್ತಾಗ್ಬಿಡುತ್ತೆ. ಶ್ಯಾಮ ಇನ್ನೇನು ಪಾತ್ರೆ ಒಳಗಡೆ ಅಡ್ಕೊಳ್ಬೇಕು, ಅಷ್ಟೊತ್ತಿಗೆ ಬಂದ್ಬಿಡ್ತಾರೆ. ರಾಕ್ಷಸ ಹೇಳ್ತಾನೆ, ಹುಡುಗನ ರಕ್ತದ ವಾಸನೆ ಬರ್ತಿದೆಯಲ್ಲ ಅಂತ. ಆಗ ರಾಕ್ಷಸನ ಹೆಂಡತಿ ಹೇಳ್ತಾಳೆ, ಇರಬಹುದು, ಅವನೇ ನಮ್ ಕೋಳಿ ಕಳ್ಳ, ಬಾಗ್ಲು ಹಿಂಬದಿಲಿರೋ ಅಡಿಕೆ ಚೀಲದಲ್ಲಿ ಇರ್ಬೋದು, ನೋಡ್ತೀನಿ ತಾಳು ಅಂತೇಳಿ ರಾಕ್ಷಸನ ಹೆಂಡತಿ ಹುಡುಕ್ತಾಳೆ. ಆದ್ರೆ ಶ್ಯಾಮ ಸಿಗೋದಿಲ್ಲ. ಊಟ ಮಾಡಿದ ಮೇಲೆ ರಾಕ್ಷಸ ಒಂದು ತಂತಿ ವಾದ್ಯ ತಗೊಂಡು ಮುಂದಿಟ್ಕೊಂಡು, ಬಾರಿಸು ವಾದ್ಯವೇ ಬಾರಿಸು ಅಂದ ತಕ್ಷಣ ತಂತಿ ವಾದ್ಯದಿಂದ ಸುಂದರವಾದ ಮೃದುವಾದ ಸ್ವರಗಳು ಕೇಳಿ ಬರಕ್ ಶುರು ಮಾಡುತ್ತೆ. ಅದನ್ನ ಕೇಳ್ತಾ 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 ರಾಕ್ಷಸ ನಿದ್ದೆ ಮಾಡ್ಬಿಡ್ತಾನೆ. ಆಗ ಪಾತ್ರೆ ಒಳಗಡೆ ಅಡ್ಕೊಂಡು ಕೂತಿದ್ದಂಥ ಶ್ಯಾಮ ನಿಧಾನಕ್ಕೆ ಹೊರಗಡೆ ಬಂದು ಆ ವಾದ್ಯವನ್ನ ಕಂಕಳಲ್ಲಿ ಇಟ್ಕೊಂಡು ಓಡಕ್ ಶುರು ಮಾಡ್ತಾನೆ. ಆಗ ವಾದ್ಯ ಯಜಮಾನ ಯಜಮಾನ, ನನ್ನನ್ನ ಬಿಡಿಸ್ಕೋ, ನನ್ನನ್ನ ಬಿಡಿಸ್ಕೋ ಅಂತ ಕೂಕೊಂಡ್ಬಿಡುತ್ತೆ. ತಕ್ಷಣ ರಾಕ್ಷಸ ಅಟ್ಸ್ಕೊಂಡು ಬರ್ತಾನೆ ಶ್ಯಾಮನ್ನ. ಶ್ಯಾಮ ಹುರುಳಿ ಗಿಡದ ಮೂಲಕ ಕೆಳಗಡೆ ಇಳಿತಿರ್ಬೇಕಾದ್ರೆ ರಾಕ್ಷಸನು ಅವನನ್ನ ಹಿಂಬಾಲಿಸ್ಬಿಡ್ತಾನೆ. ಆ ರಾಕ್ಷಸನ ಭಾರಕ್ಕೆ ಗಿಡ ಕುಸಿಯಕ್ ಶುರು ಮಾಡ್ಬಿಡುತ್ತೆ. ಶ್ಯಾಮ ಅವಸರ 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 ಮಾಡಿ, ಅಮ್ಮ ಬೇಗ ಒಂದು ಕಡ್ಲಿ ಕೊಡು, ಬೇಗ ಒಂದು ಕೊಡ್ಲಿ ಕೊಡು ಅಂತೇಳಿ ಕೂಕ್ಕೋತಾನೆ. ಆ ಶ್ಯಾಮನ್ ತಾಯಿ ಒಂದು ಕೊಡ್ಲಿ ತಂದು ಕೊಡ್ತಾಳೆ. ಶ್ಯಾಮ ಕೆಳಗಡೆ ಇಳಿದವನೇ ಹುರುಳಿ ಗಿಡದ ಬುಡವನ್ನ ಧಪ್ ಅಂತ ಕಡ್ದು ಹಾಕ್ತಾನೆ. ಆಕಾಶದ ಎತ್ತರವಾಗಿ ಬೆಳೆದಂತ ಹುರುಳಿ ಗಿಡ ಧೋಪ್ ಅಂತೇಳಿ ರಾಕ್ಷಸನ ಸಮೇತ ಹರದಾರಿ ದೂರ ಬೈಲಲ್ಲಿ ಬಿದ್ದು ಬಿಡುತ್ತೆ. ಗಿಡ ಮತ್ತೆ ರಾಕ್ಷಸ ಸೇರಿ ಧಪ್ ಅಂತ ಬಿದ್ದಿದ್ರಿಂದ ಅಲ್ಲಿ ದೊಡ್ಡದಾದಂಥ ಒಂದು ಬೆಟ್ಟನೇ ನಿರ್ಮಾಣ ಆಗುತ್ತೆ. ಶತ್ರುಗಳಿಂದ ರಕ್ಷಿಸಿಕೊಳ್ಳಕ್ಕೆ ಬೆಟ್ಟವನ್ನ ನಿರ್ಮಿಸಿಕೊಟ್ಟಂತಹ ಶ್ಯಾಮನನ್ನ ಆ ಊರಿನ ರಾಜ ತನ್ನ ಸೇನಾಪತಿಯನ್ನಾಗಿ ಮಾಡ್ಕೊಂಡ್ಬಿಡ್ತಾನೆ. ನೋಡಿ, ಆ ಮರ ಮತ್ತೆ ರಾಕ್ಷಸ ಬಿದ್ದಿದ್ರಿಂದ ಆ ಶ್ಯಾಮನ ಊರಿಗೆ ಶತ್ರುಗಳನ್ನ ತಡೆಯುವಂತ ಒಂದು ದೊಡ್ಡ ಬೆಟ್ಟನೇ ನಿರ್ಮಾಣ ಆಗ್ಬಿಡುತ್ತೆ.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.